ಕಲಾವಿದನನ್ನು ಸೃಷ್ಟಿ ಮಾಡಿದ್ದೇ ಒಂದು ಅಪರೂಪ. ಆ ಕಲಾವಿದ ಭಗವಂತ ಕೊಟ್ಟಿರ್ತಕ್ಕಂಥ ಅವನ ಕರ್ತವ್ಯದೊಳಗೆ ಒಂಚೂರು ಲೋಪ ಮಾಡದೆ ನಡೆದ ಅಂತಂದ್ರೆ ಅವ ನಿಜವಾದ ಕಲಾವಿದ.
Correct.
ಯಾಕಂದ್ರೆ ದೇವರು ಸೃಷ್ಟಿ ಮಾಡಿದ್ದೇ ಅವನನ್ನ ತಾನು ಸಂತೋಷ ಪಡೋದಕ್ಕಿಂತ ಬೇರೆಯವರನ್ನ ಸಂತೋಷ ಪಡಿಸಲಿಕ್ಕೆ ಹುಟ್ಟಿರ್ತಕ್ಕಂಥ ಜೀವ ನೀನು ಅಂತೇಳಿ ಹೇಳಿ ಕಳಿಸಿರ್ತಾನೆ ಅದರ ಸದುಪಯೋಗ ಅದನ್ನು ಕಲಾವಿದ ಮಾಡ್ಕೋಬೇಕು.
Correct correct correct.
ಅದು ಎಲ್ಲ ಏನಾಗ್ಬಿಟ್ಟಿರುತ್ತೆ ಅಂತಂದ್ರೆ ಕಲಾವಿದನಿಗೆ ಕೊಂಬು ಬಂದ್ಬಿಡ್ತಾವ್ರೆ. ಚೂರು ಜಾಸ್ತಿ ಒಂದೀಟು ಎತ್ತರ ಬಂದಾಗ ಕೊಂಬು ಬರ್ತವೆ, ದುಡ್ಡು ಬರ್ತೈತಿ. ದುಡ್ಡು ಎಲ್ಲವನ್ನೂ ಕೆಡಿಸ್ತೈತಿ ರೀ. ಮತ್ತು ಕಲಾವಿದನಿಗೆ ಈ ಐಷಾರಾಮಗಳು, ಐಷಾರಾಮದಲ್ಲಿ ಒಂದಿಷ್ಟು ಕೆಟ್ಟ ಐಷಾರಾಮಗಳು ಬರ್ತಾವೆ, ಕೆಟ್ಟ ದಾರಿಗಳು, ಸುಖದೊಳಗೆ ಕೆಟ್ಟ ಸುಖಗಳು ಬರ್ತಾವಲ್ಲ, ಅದು ಕಲಾವಿದನನ್ನು ಕೆಡಿಸ್ತೈತಿ. ಫಾರ್ ಎಕ್ಸಾಂಪಲ್, ನನ್ನ ಆತ್ಮೀಯ ಮಿತ್ರ ಅನ್ನೋದಕ್ಕಿಂತ ನಮ್ಮ ಮೈಸೂರು ಅನಂತ ಸ್ವಾಮಿ ಅವ್ರ ಮಗ Raju Ananta Swamy, ನನಗೆ ಈಗಲೂ ನೆನಪಿದೆ ರೀ ರವಿ ಅವರು, ನಿಮ್ಗೆ ಹೇಳ್ತೇನೆ.
Anand Raju Anand Swamy sir.
ಅದು ಕೊನೆ ಹಾಡು ರೈಟ್ ಆದರೆ ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ರು. ಆ ಸಿನಿಮಾದಲ್ಲಿ ಒಂದು ಹಾಡು, ಕುಡ್ಕೊಂಡು ತೂರಾಡ್ಕೊಂಡು ನಮ್ಮ ಏರಿಯಾಗೆ ನಾ ಬರ್ತಾ ಇದ್ರೆ ನಮ್ಮ ಗಲ್ಲೀಲಿ ಸಂಪು ನಿದ್ರೆ, ಈ ಹಾಡು ನಾನು LN Shastri Raju ಹಾಡಿರ್ತಕ್ಕಂಥ ಹಾಡು.
ಹಾ. ಹ್ಮ್ ಹ್ಮ್
ನಾವು ಏನು ಈ ಜೋಗಿ ಮತ್ತೆ ಈ ಕರಿಯ ಕೆಲವು ಹಾಡುಗಳು ಗ್ರೂಪ್ ವೈಸ್ ಹಾಡಿದ್ವಲ್ಲ, ಅದನ್ನು ಭಾಳ ಜನ ಫಾಲೋ ಮಾಡಿದರು.
ಹ್ಮ್. ಹೌದು ಹೌದು,
ಆ ಥರದ ಹಾಡುಗಳನ್ನು ಭಾಳ ಎಲ್ಲ ಸುಮಾರಾಗಿ ಎಲ್ಲರೂ ಅದನ್ನು ಕಂಟಿನ್ಯೂ ಮಾಡಿದ್ರನ್ರಿ.
ಮಾಡಿದ್ರು ಆ ಟೈಮಲ್ಲಿ.
ಅಂಥದ್ರಲ್ಲಿ ಎಷ್ಟೋ ಹಾಡುಗಳು ಗೆದ್ದು, ಎಷ್ಟೋ ಹಾಡುಗಳು ಸೋತು. ಆ ಸೋತಿರೋ ಹಾಡುಗಳಲ್ಲಿ ಸುಂದರವಾಗಿರ್ತಕ್ಕಂಥ ಹಾಡನ್ನು ನಿಮ್ಗೆ ಹೇಳಿದೆ ನಾನು.
ಹ್ಮ್
ಭಾಳ ಸುಂದರವಾಗಿರ್ತಕ್ಕಂಥ ಹಾಡಿದೆ. ಆದರೆ ಈ ಹಾಡಿರ್ತಕ್ಕಂಥ ವ್ಯಕ್ತಿ ಆಗಲಿ ಹಾಡಾಗಲಿ, ಅದು ಯಾಕಂತಂದ್ರೆ ರೀ, ಅವತ್ತು ಆ ಹಾಡು ದಿನ ರಾಜು ಅವರು ಸಂಪೂರ್ಣವಾಗಿ ಕುಡಿದು ಬಿಟ್ಟಿದ್ರು. ಸಂಪೂರ್ಣವಾಗಿ ಅಲ್ಲಿ ಹೋಗಿ ಹಾಡಲಿಕ್ಕೆ ಆ ಆ ಆ ಒಂದು ಮನೆಗೆ ಆ ಧ್ವನಿ ಅಂಟ್ತಾನೆ ಇರಲಿಲ್ಲ ರೀ, ಅಷ್ಟೊಂದು ಕುಡಿದಿದ್ರು. ನಾನು ಎಷ್ಟೇ ಕಲಾವಿದ ಎಷ್ಟೇ ದಾರಿ ತಪ್ಪಿದ್ರು ಕೂಡ ಈ ಹಾಡಿನ ವಿಷಯದಲ್ಲಿ ಹೆಚ್ಚು ಕಡಿಮೆ ಆಗುದಿಲ್ಲ ಅಂತ ನನಗೆ ಗೊತ್ತು ರೀ.
ಹ್ಮ್
ಹಂಗಾದಾಗ ನಾನು ಈ ಶಾಸ್ತ್ರಿ ಅವ್ರು ಮೊದಲೇ ಹಾಡು ಬಂದಿದ್ರು ರೀ, LN Shastri. ನಾನು ಮತ್ತು ಇವ ಯಾರು ರಾಜು ಹಾಡ್ಬೇಕಾಗಿತ್ತು.
ಹ್ಮ್.
ರಾಜು, ನಿಮ್ಗೆ ಸಿನಿಮಾ ಹಾಡಿನ ಬಗ್ಗೆ ಹೆಚ್ಚು ಅನುಭವ ಇದೆ ರೀ, ನಾ ಸಂಗೀತಗಾರಲ್ಲ, ಒಳಗಡೆ ಹೋಗ್ರಿ ಅಲ್ಲಿ.
ಹೌದು. ಹ್ಮ್.
ಸಂಪೂರ್ಣ ಏರ್ಬಿಟ್ಟಿದ್ರಿ ಅವರು. ಒಳಗಡೆ ಹೋದ್ರು ರೀ.
ಅದು ಹತ್ತಾನೇ ಇಲ್ಲ ರೀ ಆ ಧ್ವನಿ.
ಹ್ಮ್
ಕುಡ್ದಾಗ ಕೆಳಗೆ ಬರೋದು ಅದು.
ಹೌದು.
ಆವಾಗ ಅದನ್ನು ಬಿಟ್ಟು ಬರ್ತಾ ಇಲ್ಲ ಅವರು. ಇದು ಟೈಮ್ ಆಗ್ತಾ ಇದೆ ರೀ, ಇದೇನು ಯಾಕಾರ ಕಳಿಸಿದೀವಪ್ಪ ಅನ್ನಂಗೆ ಆಗ್ಬಿಡ್ತೀರಿ.
ಹ್ಮ್
ಕೊನೆಗೆ ನನಗೆ ಹೇಳಿದ್ರು, ಹೆಂಗಾರು ಮಾಡಿ ನೀವೇ ಗುರುರಾಜ್ ಅವನು ಹೊರಗೆ ಕರ್ಕೊಂಬರ್ರಿ, ಆನಂತರ ಸರಿ ಇರುವಾಗ ನಾವು ಹಾಡಿಸ್ತೀವಿ ಅಂತಂದ್ರು. ನಾ ಏನಂದೆ ರೀ, ರಾಜು ರಾಜು ನಿಮ್ಗೆ ಅದು ಇದು ಮನೆಗೆ ಹೋಗೋದು ಇದು ಆಗ್ತಾ ಇಲ್ಲ, ನಿಮ್ಗೆ ಕೈಯಲ್ಲಿ ಹಾರ್ಮೋನಿಯಂ ಬೇಕು ಅಂದೆ ರೀ. ಕರೆಕ್ಟ್ ಗುರುರಾಜ್ ಅಂದರು.
ಹ್ಮ್
ಕರೆಕ್ಟ್ ಕರೆಕ್ಟ್ ಗುರುರಾಜ್ ಅವರು ನನಗೆ ಅವ್ರ ಅಪ್ಪನ ವಯಸ್ಸಿದ್ರು, ಅವ್ರ ಅಪ್ಪನಕ್ಕೆ ದೊಡ್ಡವರಿದ್ರು ಕೂಡ ನನಗೆ ಗುರುರಾಜ್ ಅಂತಿದ್ರು.
ಹ್ಮ್ ಹ್ಮ್
ಕರೆಕ್ಟ್ ಗುರುರಾಜ್ ಅವರು ಹೊರಗೆ ಎದ್ದು ಬಂದರು. ಇದು ಬರ್ತಿರ್ಲಿಲ್ಲ ರೀ. ಹೋಗಿ ನಾನು ಅದನ್ನು ಹಾಡಿದೆ ರೀ. ಹಿಂಗಾಗಿ ನಾ ಈ ಈ ಇದನ್ನು ಯಾಕೆ ಹೇಳಿದೆ ಅಂತಂದರೆ ರೀ, ದೇವರು ಕಲೆಯನ್ನು ಕೊಟ್ಟಿರ್ತಾನೆ ರೀ.
ಅಲ್ವಾ ಸರ್, ಏನ ಆ ಕಂಠ
ಮತ್ತೆ ಅಂಥ ಕಲಾವಿದರು ಹುಟ್ಟೋದು ಭಾಳ ಕಷ್ಟ.
ನಿಜವಾಗ್ಲು.
ಅದನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ವೇ, ತಾವೂ ಸಂತೋಷ ಪಡಲಿಲ್ಲ, ಬೇರೆಯವರನ್ನೂ ಸಂತೋಷ ಪಡಲಿಲ್ಲ. ಮತ್ತು ಅದರಲ್ಲಿ ನಂಬಿದವರು ಎಷ್ಟು ನೊಂದ್ಕೊಂಡಿರ್ತಾರೋ ದೇವರಿಗೆ ಗೊತ್ತು. ಅದಕ್ಕೆ ನಾನು ಹೇಳೋದು, ನಮ್ಮಂಥ ಕಲಾವಿದರು ಈಗ ಜನಪದ ಆಗಲಿ ಅಥವಾ ಸಿನಿಮಾ ಸಾಹಿತ್ಯ ಆಗಲಿ, ನಟ ಆಗಲಿ, ರಂಗಭೂಮಿ ಆಗಲಿ, ಇಲ್ಲೇನಂತಂದರೆ ರೀ, ಭಗವಂತ ಎಲ್ಲರಿಗೂ ಒಂದೊಂದು ಕಲೆಯನ್ನು ಕೊಟ್ಟು ನೀವು ಇಂಥದ್ದು ಮಾಡ್ರಿ ಬರೀಪ ಅಂತೇಳಿ ಒಪ್ಸಿದಾಗ, ಆ ಸಮರ್ಪಕವಾಗಿ ನಾವು ಒಪ್ಸಿದರೆ ಅದು ಸಾರ್ಥಕ ನಾವನ ಅಂತ. ಇದರಲ್ಲಿ ನಮಗೆ ನಾನು ಎಷ್ಟೇ ಸಿನಿಮಾ ನಾವು ಆದರೂ ಕೂಡ ಸಿನಿಮಾ ಹಾಡನ್ನು ಬರೆದೆ ರೀ, ಸಿನಿಮಾ ನಾನೇ ನಿರ್ಮಾಣ ಮಾಡಿದೆ, ನಟನೆ ಮಾಡಿದೆ, ಅದು ಎಲ್ಲವನ್ನಕ್ಕೂ ಮೀರಿ ನಾನು ಜನಪದ ಹಾಡುಗಾರ.
ಹೌದು, ಮೂಲ.
ಜನಪದ ನನಗೆ ಊಟ ಕೊಟ್ಟಿದೆ ರೀ, ಜನಪದ ನನಗೆ ಹೆಸರು ಕೊಟ್ಟಿದೆ, ಜನಪದ ನನಗೆ ಬದುಕು ಕೊಟ್ಟಿದೆ ರೀ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಜನಪದ ನಾನು ಮಾಳಿಗೆಗೆ ಹಾರಬೇಕಂತಿದ್ದೆ ರೀ, ಮುಗುಲಕ್ಕೆ ಕರ್ಕೊಂಡು ಹೋಗಿಬಿಟ್ಟಿದ್ದೆ ರೀ ನನ್ನ, ಅಷ್ಟೊಂದು ಎತ್ತರದಲ್ಲಿ ಕರ್ಕೊಂಡು ಹೋಗಿರ್ತಕ್ಕಂಥ. ಹಿಂಗಾಗಿ ನಾನು ಜನಪದ ಕಲಾವಿದ ಅಂತ ಹೆಮ್ಮೆ ನನಗೆ ಯಾವತ್ತೂ ಇರುತ್ತೆ ರೀ. ಹಿಂಗಾಗಿ ನಾನು ಜೀವನದಲ್ಲಿ ಜನಪದಕ್ಕೊಂದು ಉಳಿಸ್ರಿ, ಬೆಳೆಸ್ರಿ, ಬಳಸ್ರಿ ಅಂತೇಳಿ ಒಂದು ಒಂದು ಅಭಿಯಾನ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿ ನಾನು.
ನಿಜ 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 ನಿಜ.
ಅದಕ್ಕೆ ಜನಪದ ಅಷ್ಟೇ ಅಲ್ಲ ರೀ, ಯಾವುದೇ ಕಲೆ ಇದ್ರೂ ಕೂಡ, ಯಾವುದೇ ಕಲೆ ಇದ್ರೂ ಕೂಡ ಅದು ಸಂಪೂರ್ಣವಾಗಿ ತಾನು ಎಂಜಾಯ್ ಮಾಡಿ ಬೇರೆಯವ್ರನ್ನ.
ಯಾವುದೇ ಇರಲಿ. ಹ್ಮ್.